ನಮಸ್ಕಾರ. ನಮ್ಮ ಇಂದಿನ ವಿಷಯ ಕನ್ನಡದ ಮಂಗರಸರು. ಪ್ರಾಚೀನ ಕನ್ನಡ ಸಾಹಿತ್ಯದಲ್ಲಿ ಆಸಕ್ತರಾಗಿರ್ತಕ್ಕಂಥವ್ರು ಮಂಗರಸ ಅಂತಕ್ಕಂಥ ಹೆಸರನ್ನ ಕೇಳಿರ್ತಾರೆ. ಮಂಗರಸ ಅಂತಕ್ಕಂಥ ಹೆಸರು ಬಂದಾಗಲೆಲ್ಲ ಅವರ ಹೆಸರಿನ ಜೊತೆಗೆ ಒಂದನೇ, ಎರಡನೇ, ಮೂರನೇ ಅಂತಕ್ಕಂಥ ಲಗತ್ತುಗಳು ಬರ್ತವೆ. ಅದರಿಂದ ಕನ್ನಡ ಸಾಹಿತ್ಯದಲ್ಲಿ ಮಂಗರಸ ಹೆಸರಿನ ಎಷ್ಟು ಕವಿಗಳಿದ್ರು, ಅವರ ಕಾಲ ಯಾವುದು ಅನ್ನೋದನ್ನ ತಿಳ್ಕೊಳ್ಳೋಣ. 1350ರಲ್ಲಿ, ಅಂದ್ರೆ 14ನೇ ಶತಮಾನದಲ್ಲಿದ್ದಂಥ ಒಬ್ಬ ಜೈನ ಕವಿ ಹೆಸರು ಮಂಗರಸ. ಈತ ಖಗೇಂದ್ರ ಮಣಿ ದರ್ಪಣ ಅಂತಕ್ಕಂಥ ಪುಸ್ತಕ ಬರೆದಿದ್ದಾನೆ. ಇದರಲ್ಲಿ ನಾನಾ ಬಗೆಯ ವಿಷಯಗಳಿಗೆ ತುತ್ತಾದಂಥವರಿಗೆ ನೀಡಬೇಕಾದಂಥ ಚಿಕಿತ್ಸೆಗಳನ್ನ ಈತ ತಿಳಿಸಿದ್ದಾನೆ. ಕಾಲದ ದೃಷ್ಟಿಯಿಂದ ಈತ ಮಂಗರಸರ ಹೆಸರಿನಲ್ಲಿರ್ತಕ್ಕಂಥ ಮೊದಲಿಗೆ ಆಗಿರೋದ್ರಿಂದ ಈತನ್ನ ಮೊದಲನೆಯ ಮಂಗರಸ ಅಂತ ಗುರುತಿಸಲಾಗ್ತಾ ಇದೆ. ಮಂಗ, ಮಂಕಣ, ಮಂಗರಾಜ ಅಂತಕ್ಕಂಥ ಹೆಸರುಗಳು ಕೂಡ ಈತನಿಗೆ ಇರೋದು ಆತನ ಪುಸ್ತಕದಿಂದಲೇ ನಮಗೆ ತಿಳಿದು ಬರುತ್ತೆ. ಹೊಯ್ಸಳ ರಾಜ್ಯದ ದೇವಳಿಗೆ ನಾಡಿನ ಮಂಗಳೀಪುರದ ಅರಸನಾದಂತಹ ಮಂಗವಿಭು ಮತ್ತೆ ಆತನ ಹೆಂಡತಿ ಬೆರ್ಮಲೆ ಅವರ ಮಗ ಈತ. ಈತನಿಗೆ ಅಹಿಮತ ಸಾಹಿತ್ಯ ವೈದ್ಯ ವಿದ್ಯಾಂಬುನಿಧಿ ವಿಷದ್ವರ ತಿಳ್ಕಂತಕ್ಕಂಥ ಬಿರುದುಗಳು ಕೂಡ ಇರ್ತವೆ. ಈತನ ನಂತರ ಮಂಗರಸ ಅಂತಕ್ಕಂಥ ಇನ್ನೊಬ್ಬ ಗ್ರಂಥಕಾರ 14ನೇ ಶತಮಾನದ ಎರಡನೆಯ ಅರ್ಧದಲ್ಲಿ ನಮಗೆ ಕಾಣಸಿಗ್ತಾನೆ. ಈತ ಅಭಿನವಾಭಿಧಾನ ಅಂತಕ್ಕಂಥ ನಿಘಂಟುವನ್ನು ವಾರ್ಧಕ ಶತಕದಲ್ಲಿ ಬರೆದಿದ್ದಾನೆ. ಇದು ಮಂಗರಾಜ ನಿಘಂಟು ಅಂತ ಕೂಡ ಪ್ರಸಿದ್ಧ ಆಗೈತೆ. ವಿಶ್ವಾಮಿತ್ರ ಗೋತ್ರದ ರಾಮರಸನ ಮಗನಾದಂತಹ ಈತ ಶಿವಪುರ ಅಂತಕ್ಕಂಥ ಊರಲ್ಲಿ ಇದ್ದ. ಈತನನ್ನ ಎರಡನೆಯ ಮಂಗರಸ ಅಂತ ಗುರುತಿಸಲಾಗ್ತಾ ಇದೆ. ಸಾಮಾನ್ಯ ಶಕೆ 1508ರಲ್ಲಿ ಇದ್ದಂತ ಇನ್ನೊಬ್ಬ ಜೈನ ಕವಿ ಮಂಗರಸ ನಮಗೆ ಕಾಣಿಸ್ಕೊಳ್ತಾನೆ. ಈತನೇ ಮೂರನೆಯ ಮಂಗರಸ. ಜೈನನಾಗಿದ್ದಂತ ಈತ ಕನ್ನಡದಲ್ಲಿ ಸಂಯುಕ್ತ ಕೌಮುದಿ, ನೇಮಿ ಜಿನೇಶ ಸಂಗತಿ, ಪ್ರಭಂಜನ ಚರಿತ್ರೆ, ಜೈನ ರೂಪಕಾವ್ಯ, ಶ್ರೀಪಾಲ ಚರಿತ್ರೆ ಮತ್ತು ಸೂಪಶಾಸ್ತ್ರ ಅಂತಕ್ಕಂಥ 6 ಗ್ರಂಥಗಳನ್ನ ಬರೆದಿದ್ದಾನೆ. ಈತ ಚಂಗಾಳುವ ಅರಸರ ಮಂತ್ರಿಗಳ ಕುಟುಂಬಕ್ಕೆ ಸೇರಿದಂತವನು. ಈತನ ಊರು ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಚಿಲ್ಕುಂದ ಹೋಬಳಿಯ ಕಲ್ಲಹಳ್ಳಿ. ಕಲ್ಲಹಳ್ಳಿನಲ್ಲಿ ಮಂಗರಸನ ವಂಶಸ್ಥರು ಕಟ್ಟಿಸ್ತಕ್ಕಂಥ ಚಂದ್ರನಾಥ ಬಸದಿ ಇದೆ. ಮಂಗರಸ ಬರೆದಿರ್ತಕ್ಕಂಥ ಸೂಪಶಾಸ್ತ್ರಕ್ಕೆ ಐತಿಹಾಸಿಕವಾದಂಥ ಮಹತ್ವ ಇದೆ. ಇದನ್ನ ನಮ್ಮ ಇನ್ನೊಂದು ವಿಡಿಯೋದಲ್ಲಿ ನಾವು ಚರ್ಚೆ ಮಾಡಿದ್ದೀವಿ. ಅದರ ಕೊಂಡಿ ವಿವರಣೆಯಲ್ಲಿದೆ, ಆಸಕ್ತರದನ್ನ ನೋಡಬಹುದು. ನಮಗೆ ಕನ್ನಡದಲ್ಲಿ ಇನ್ನೊಬ್ಬ ಮಂಗರಸ ಸಾಮಾನ್ಯ ಶಕ 1705ರಲ್ಲಿ ಕಾಣಿಸ್ಕೊಳ್ತಾನೆ. ಈತನನ್ನ ನಾಲ್ಕನೆಯ ಮಂಗರಸ ಅಂತ ಗುರುತಿಸಲಾಗಿದೆ. ಈತ ಕನ್ನಡದಲ್ಲಿ ಭಾಮಿನಿ ಷಟ್ಪದಿನಲ್ಲಿ ಮನ್ಮಥ ಮಣಿದರ್ಪಣ ಅಂತಕ್ಕಂಥ ಪುಸ್ತಕವನ್ನು ಬರೆದಿದ್ದಾನೆ. ಈತನ ನಿಜವಾದ ಹೆಸರು ರಾಯಣ್ಣ. ಈತ ತನ್ನ ಕಾವ್ಯದಲ್ಲಿ ಶ್ರೀರಂಗಪಟ್ಟಣದ ದೊರೆಯಾದಂತಹ ಕೃಷ್ಣರಾಜನನ್ನ ಹೆಸರಿಸಿದ್ದಾನೆ. ಹೀಗೆ ಕನ್ನಡದಲ್ಲಿ ಮಂಗರಸ ಹೆಸರಿನ 4 ಕವಿಗಳು, ಲೇಖಕರು ತಮ್ಮದೇ ಆದ ರೀತಿಯಲ್ಲಿ ಕಾಣಿಕೆ ಕೊಟ್ಟಿದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಕನ್ನಡದಲ್ಲಿ ನಾಗಚಂದ್ರ ಹೆಸರಿನ ಕವಿಗಳ ಬಗ್ಗೆ ತಿಳಿಯೋಣ. ವಂದನೆಗಳೊಂದಿಗೆ.